ವಿದ್ಯಾರ್ಥಿಗಳೇ, ಅನ್ವಯ ಪ್ರಶ್ನೆ ಮಾಲಿಕೆಯ ಹತ್ತನೇ ಭಾಗದಲ್ಲಿ ನಾವಿದ್ದೇವೆ. ಈ ದಿನದ ಪಾಠಕ್ಕೆ ಎಲ್ಲರನ್ನೂ ಪ್ರೀತಿಯಿಂದ ಸ್ವಾಗತಿಸ್ತಾ, ಈ ದಿನ ನಾವು ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಈ ಪಾಠದ ಒಂದು ಅನ್ವಯ ಪ್ರಶ್ನೆಯನ್ನು ನೋಡೋಣ. ಪ್ರಶ್ನೆ ಈ ರೀತಿ ಇದೆ. ಒಂದು ನೇರ ವೃತ್ತಪಾದ ಶಂಕುವಿನ ಎತ್ತರವು ಮೂವತ್ತು ಸೆಂಟಿಮೀಟರ್ ಆಗಿದೆ. ಈ ಶಂಕುವನ್ನು ಅದರ ಪಾದಕ್ಕೆ ಸಮಾಂತರವಾಗಿ ಅದರ ಶೃಂಗಬಿಂದುವಿನ ಕೆಳಗೆ ಒಂದು ಸಮತಲದಿಂದ ಕತ್ತರಿಸಿ ತೆಗೆಯಲಾಗಿದೆ. ಕತ್ತರಿಸಿ ತೆಗೆದ ಶಂಕುವಿನ ಘನಫಲವು ದತ್ತ ಶಂಕುವಿನ ಘನಫಲದ ಇಪ್ಪತ್ತೇಳನೇ ಒಂದರಷ್ಟಕ್ಕೆ ಸಮನಾಗಿದ್ದರೆ ಶಂಕುವಿನ ಉಳಿದ ಭಾಗದ ಎತ್ತರವನ್ನು ಹಾಗೂ ದತ್ತ ಶಂಕುವಿನ ಶೃಂಗಕೋನವು ಅರವತ್ತು ಡಿಗ್ರಿ ಆದಾಗ ಶಂಕುವಿನ ಭಿನ್ನಕದ ಘನಫಲವನ್ನು ಕಂಡುಹಿಡಿಯಿರಿ. ಪ್ರಶ್ನೆ ಸ್ವಲ್ಪ ದೊಡ್ಡದಾಗಿದೆ. ಇಂಥ ಪ್ರಶ್ನೆಗಳು ಬಂದಾಗ ಮಕ್ಕಳೇ ನೀವು ಒಂದಲ್ಲ ಎರಡು ಸರ್ತಿ ಮೂರು ಸರ್ತಿ ಕರೆಕ್ಟಾಗಿ ಓದ್ಕೋಬೇಕು. ಏನನ್ನ ಕೊಟ್ಟಿದ್ದಾರೆ, ಏನನ್ನ ಕಂಡುಹಿಡಿಬೇಕು, ನಾವು ಯಾವ ಸೂತ್ರ ಬಳಸ್ಬೋದು ಇತ್ಯಾದಿಗಳನ್ನೆಲ್ಲ ಆಲೋಚನೆ ಮಾಡಬೇಕು ಮಕ್ಕಳೇ. ಈ ರೀತಿಯ ಪ್ರಶ್ನೆ ಎಷ್ಟು ಅಂಕಕ್ಕೆ ಬರ್ತದೆ ಮಕ್ಕಳೇ? ಕರೆಕ್ಟ್, ಐದು ಅಂಕಕ್ಕೆ ಬರ್ತದೆ. ಹಾಗಾದರೆ ಏನು ಕೊಟ್ಟಿದ್ದಾರೆ ಇಲ್ಲಿ ವಿಷಯವನ್ನು ಅರ್ಥ ಮಾಡ್ಕೊಳ್ಳಿ. ಒಂದು ನೇರ ವೃತ್ತಪಾದ ಶಂಕು, ಅದರ ಎತ್ತರ ಮೂವತ್ತು ಸೆಂಟಿಮೀಟರ್ ಆಗಿದೆ ಅಂತ ಕೊಟ್ಟಿದ್ದಾರೆ. ಒಂದು ನೇರ ವೃತ್ತಪಾದ ಶಂಕು ಇದೆ. ಈ ಶಂಕುವನ್ನು ಏನು ಮಾಡಿದ್ದಾರೆ? ಅದರ ಪಾದಕ್ಕೆ ಸಮಾಂತರವಾಗಿ ಒಂದು ಸಮತಲದಿಂದ ಕತ್ತರಿಸಿ ತೆಗೆದಿದ್ದಾರೆ. ಆಗ ಕತ್ತರಿಸಿ ಅದರ ಮೇಲ್ಭಾಗವನ್ನು ತೆಗೆದುಬಿಟ್ರೆ ಕೆಳಗಡೆ ಏನು ಉಳಿಯುತ್ತೆ ಮಕ್ಕಳೇ? ಶಂಕುವಿನ ಭಿನ್ನಕ ಉಳಿಯುತ್ತೆ. ಇದಕ್ಕೆ ಚಿತ್ರ ಯಾವ ರೀತಿ ಇರುತ್ತೆ ನೋಡೋಣ ಮಕ್ಕಳೇ. ನೋಡಿ, ಒಂದು ಶಂಕು ಇದೆ, ಅದರಲ್ಲಿ ಶೃಂಗದ ಕೆಳಗಡೆ ಪಾದಕ್ಕೆ ಸಮಾಂತರವಾಗಿ ಒಂದು ಸಮತಲದಿಂದ ಅದನ್ನು ಕತ್ತರಿಸಿದ್ದಾರೆ. ಆಮೇಲೆ ಇಲ್ಲಿ ಶಂಕುವಿನ ಎತ್ತರ ಓ ಎ ಎಷ್ಟು ಅಂತ ಹೇಳಿದ್ದಾರೆ? ಮೂವತ್ತು ಸೆಂಟಿಮೀಟರ್ ಅಂತ ಹೇಳಿದ್ದಾರೆ. ಓ ಸಿ ಅದರ ಅಳತೆ ಎಷ್ಟು ಅಂತ ನಮಗೆ ಗೊತ್ತಿಲ್ಲ, ಎಚ್ ಅಂತ ಇಟ್ಕೊಳ್ಳೋಣ. ಕತ್ತರಿಸಿ ತೆಗೆದಾಗ ಮೇಲ್ಗಡೆ ಚಿಕ್ಕ ಶಂಕು ಸಿಗುತ್ತಲ್ಲ, ಅದರ ಎತ್ತರವನ್ನು ಎಚ್ ಅಂತ ಇಟ್ಕೊಳ್ಳೋಣ. ಹಾಗೂ ತ್ರಿಜ್ಯ ಸಿ ಡಿ ಇದನ್ನು ಸ್ಮಾಲ್ ಆರ್ ಅಂತ ಇಟ್ಕೊಳ್ಳೋಣ. ಹಾಗೂ ಮೂಲ ಶಂಕುವಿನ ತ್ರಿಜ್ಯ ಎ ಬಿ ಅದನ್ನು ಕ್ಯಾಪಿಟಲ್ ಆರ್ ಅಂತ ನಾವು ಇಟ್ಕೊಳ್ಳೋಣ.
ಅದನ್ನೆಲ್ಲ ಬರ್ಕೊಳ್ಳೋಣ. ಓ ಎ ಅಂದರೆ ದೊಡ್ಡ ಶಂಕುವಿನ ಅಥವಾ ದತ್ತ ಶಂಕು, ನಮಗೆ ಮೊದಲಿಗೆ ಏನು ಕೊಟ್ಟಿದ್ದಾರೋ ಆ ಶಂಕುವಿನ ಎತ್ತರ, ಅದನ್ನು ಕ್ಯಾಪಿಟಲ್ ಎಚ್ ಅಂತ ತಗೊಳ್ಳೋಣ, ಮೂವತ್ತು ಸೆಂಟಿಮೀಟರ್. ಓ ಸಿ ಅಂದರೆ ಚಿಕ್ಕ ಶಂಕುವಿನ ಎತ್ತರ, ಸ್ಮಾಲ್ ಎಚ್ ಅಂತ ತಗೊಂಡಿದ್ದೇವೆ. ಸಿ ಡಿ ಸ್ಮಾಲ್ ಆರ್ ಹಾಗೂ A B capital R centimetre ಆಗಿದೆ. ಹಾಗಾದರೆ ಸಿ ಎ ನಮಗೇನು ಕೇಳಿದ್ದಾರೆ? ಶಂಕುವನ್ನು ಕತ್ತರಿಸಿ ತೆಗೆದ ನಂತರ ಶಂಕುವಿನ ಉಳಿದ ಭಾಗದ ಎತ್ತರ. ನೋಡಿ ಮಕ್ಕಳೇ, ಇದು ಮೂಲ ಶಂಕು, ಇದರಲ್ಲಿ ಪಾದಕ್ಕೆ ಸಮಾಂತರವಾಗಿ ಇಲ್ಲಿ ಸಿ ಡಿ ಕಾಣ್ತಾ ಇದೆಯಲ್ಲ, ಅಲ್ಲಿ ಕಟ್ ಮಾಡಿ ಈ ಮೇಲಿನ ಶಂಕುವನ್ನು ತೆಗೆದು ಬಿಡ್ತಾರೆ. ಶಂಕುವಿನ ಉಳಿದ ಭಾಗದ ಎತ್ತರ, ಉಳಿದದ್ದು ಯಾವ ಪಾರ್ಟ್ ಮಕ್ಕಳೇ ನೋಡಿ, ಶಂಕುವಿನ ಭಿನ್ನಕ ಉಳಿಯಿತು. ಇದರ ಎತ್ತರ ಅಂದ್ರೆ ಯಾವುದು? ಸಿ ಎ. ಇದನ್ನು ನಾವು ಕಂಡುಹಿಡಿಬೇಕು. ಸಿ ಎ ಅಂದ್ರೆ ಏನು? ಚಿತ್ರ ನೋಡಿ, ಓ ಎ ಇಂದ ಓ ಸಿಯನ್ನ ಕಳೆದ್ರೆ ನಮಗೆ ಸಿ ಎ ಸಿಗುತ್ತೆ. ಹಾಗಾಗಿ ಸಿ ಎ ಸಮ O A minus O C ಸಮ ಓ ಎ ಅಂದ್ರೆ ಎಷ್ಟು? ಮೂವತ್ತು ಸೆಂಟಿಮೀಟರ್ ಗೊತ್ತಿದೆ, ಮೈನಸ್ ಓ ಸಿ ಅಂದ್ರೆ ನಾವು ಅದನ್ನು ಎಚ್ ಅಂತ ಇಟ್ಕೊಂಡಿದ್ದೇವೆ. ಹಾಗಾಗಿ ಈಗ ನಮಗೆ ಸಿ ಎ ಕಂಡುಹಿಡಿಬೇಕು ಅಂತಂದ್ರೆ ಮೂವತ್ತು ಮೈನಸ್ ಎಚ್ ಆಗುತ್ತೆ. ಹಾಗಾದ್ರೆ ನಮ್ಮ ಕೆಲಸ ಏನೀಗ, ಇಲ್ಲಿ ಸ್ಮಾಲ್ ಎಚ್ ಇದೆಯಲ್ವಾ, ಓ ಸಿ ಇದೆಯಲ್ವಾ, ಅದರ ಅಳತೆಯನ್ನು ಕಂಡುಹಿಡ್ಕೋಬೇಕು. ಹಾಗಾದ್ರೆ ಹೇಗೆ ಕಂಡುಹಿಡಿಯೋದು ನೋಡೋಣ. ಈಗ ತ್ರಿಭುಜ ಓ ಸಿ ಡಿ ಕಾಣ್ತಾ ಇದೆಯಲ್ವಾ ಚಿತ್ರದಲ್ಲಿ, ತ್ರಿಭುಜ ಓ ಸಿ ಡಿ ಮತ್ತು ತ್ರಿಭುಜ ಓ ಎ ಬಿಗಳಲ್ಲಿ ಕರೆಕ್ಟಾಗಿ ಗಮನಿಸಿ ನೋಡಿ, ಕೋನ ಸಿ ಒ ಡಿ ಸಮ ಕೋನ ಎ ಒ ಬಿ. ನೋಡಿ, ಕೋನ ಸಿ ಒ ಡಿ ಮತ್ತು ಎ ಒ ಬಿಗಳು ಇವು ಎರಡೂ ತ್ರಿಭುಜಗಳಲ್ಲಿವೆ, ಅದು ಸಾಮಾನ್ಯ ಕೋನ, ಆದ್ದರಿಂದ ಆ ಎರಡು ಕೋನಗಳು ಸಮ. ಹಾಗೇನೆ ಕೋನ ಒ ಡಿ ಸಿ ಮತ್ತು ಕೋನ ಒ ಬಿ ಎ ಈ ಎರಡು ಕೋನಗಳು ಸಮ. ಯಾಕೆ ಸಮ ಮಕ್ಕಳೇ? ನೋಡಿ, ಈ ಎರಡು ಕೋನಗಳು ಅನುರೂಪ ಕೋನಗಳು, ಆದ್ದರಿಂದ ಅವು ಸಮ. ಅನುರೂಪ ಕೋನಗಳು ಯಾಕೆ ಸಮ? ರೇಖೆಗಳು ಸಮಾಂತರವಾಗಿದ್ರೆ ನಮಗೆ ಗೊತ್ತಿದೆ, ಒಂದು ಜೊತೆ ಸಮಾಂತರ ರೇಖೆಗಳನ್ನು ಒಂದು ಛೇದಕ ರೇಖೆಯು ಛೇದಿಸಿದಾಗ ಉಂಟಾಗುವ ಅನುರೂಪ ಕೋನಗಳು ಸಮ. ಇಲ್ಲಿ ಸಿ ಡಿ ಸಮಾಂತರ ಎ ಬಿ, ಇವೆರಡು ಸಮಾಂತರ ರೇಖೆಗಳು, ಆದ್ದರಿಂದ ಅನುರೂಪ ಕೋನಗಳು ಸಮನಾಗಿರ್ತವೆ.
ಈ ರೀತಿ ಆ ಎರಡು ತ್ರಿಭುಜಗಳ ಎರಡೆರಡು ಕೋನಗಳು ಸಮನಾಗಿವೆ ಅಂತಂದ್ರೆ ಏನಾಯಿತು? ಒ ಸಿ ಡಿ ತ್ರಿಭುಜ ಮತ್ತು ಒ ಎ ಬಿ ತ್ರಿಭುಜಗಳು ಸಮರೂಪ ತ್ರಿಭುಜಗಳಾಯಿತು. ಕೋ ಕೋ ಪ್ರಮೇಯದ ಪ್ರಕಾರ, ಕೋನ ಕೋನ ಪ್ರಮೇಯ ಅಂತಿದೆಯಲ್ವಾ, ಅದರ ಪ್ರಕಾರ ಅವೆರಡು ಸಮರೂಪ ತ್ರಿಭುಜಗಳು. ಆದ್ದರಿಂದ ಅನುರೂಪ ಬಾಹುಗಳ ಅನುಪಾತಗಳು ಸಮ. ಒ ಸಿ ಭಾಗಿಸು ಒ ಎ ಸಮ ಸಿ ಡಿ ಭಾಗಿಸು ಎ ಬಿ. ಇದನ್ನು ಒಂದೇ ರೀತಿಯಲ್ಲ, ಇನ್ನೂ ಒಂದು ರೀತಿಯಲ್ಲಿ ಮಾಡ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಮಕ್ಕಳ ಲೆಕ್ಕ ಮಾಡ್ಬೋದು ನಾವು. ಇನ್ನೊಂದು ರೀತಿ ಹೇಗೆ? ಸುಲಭದಲ್ಲಿ ನೋಡಿ, ತ್ರಿಭುಜ ಒ ಎ ಬಿಯಲ್ಲಿ ತ್ರಿಭುಜ ಒ ಎ ಬಿಯಲ್ಲಿ ಸಿ ಡಿ ಸಮಾಂತರ ಎ ಬಿ. ನೋಡಿ, ತ್ರಿಭುಜ ಒ ಎ ಬಿಯಲ್ಲಿ ಸಿ ಡಿ ಸಮಾಂತರ ಎ ಬಿ. ನಮಗೆ ಗೊತ್ತಿದೆ, ಒಂದು ತ್ರಿಭುಜದ ಒಂದು ಬಾಹುವಿಗೆ ಸಮಾಂತರ ರೇಖೆ ಬಂತು ಅಂದ್ರೆ ನಾವು ಥೇಲ್ಸ್ ಪ್ರಮೇಯವನ್ನು ಆಲೋಚನೆ ಮಾಡಬೇಕು. ಥೇಲ್ಸ್ ಪ್ರಮೇಯದ ಉಪಪ್ರಮೇಯ ಇದೆ, ಏನದು? ತ್ರಿಭುಜದ ಯಾವುದೇ ಒಂದು ಬಾಹುವಿಗೆ ಸಮಾಂತರ ರೇಖೆಯನ್ನೆಳೆದಾಗ ಉಂಟಾಗುವ ಚಿಕ್ಕ ತ್ರಿಭುಜದ ಬಾಹುಗಳು ದತ್ತ ತ್ರಿಭುಜದ ಬಾಹುಗಳಿಗೆ ಸಮಾನುಪಾತದಲ್ಲಿರ್ತವೆ ಅಂತಿದೆ. ಇಲ್ಲಿ ಸಿ ಡಿ ಸಮಾಂತರ ಎ ಬಿ ಆಗಿದೆ, ಆದ್ದರಿಂದ ಚಿಕ್ಕ ತ್ರಿಭುಜ ಒ ಸಿ ಡಿ, ದೊಡ್ಡ ತ್ರಿಭುಜ ಒ ಎ ಬಿ, ಇವುಗಳ ಅನುರೂಪ ಬಾಹುಗಳ ಅನುಪಾತಗಳು ಸಮನಾಗಿರ್ತವೆ. ಆದ್ದರಿಂದ ಕೂಡ ನಾವು ಒ ಸಿ ಭಾಗಿಸು ಒ ಎ ಸಮ ಸಿ ಡಿ ಭಾಗಿಸು ಎ ಬಿ ಅಂತ ಬರೀಬಹುದು. ಆದ್ದರಿಂದ ಅದರ ಬೆಲೆಯನ್ನು ಹಾಕೋಣ. ಒ ಸಿ ಅಂದ್ರೆ ಎಚ್, ಒ ಎ ಅಂದ್ರೆ ನೋಡಿ ಮೂವತ್ತು ಬೆಲೆ ಆದೇಶಿಸಿದ್ದೇವೆ, ಸಮ ಸಿ ಡಿ ಭಾಗಿಸು ಎ ಬಿ. ಸಿ ಡಿ ಅಂತಂದ್ರೆ ಸ್ಮಾಲ್ ಆರ್, ಎ ಬಿ ಅಂದ್ರೆ ಕ್ಯಾಪಿಟಲ್ ಆರ್, ಆರ್ ಭಾಗಿಸು ಆರ್. ಇದನ್ನು ನಾವು ಸಮೀಕರಣ ಒಂದು ಅಂತ ತಗೊಳ್ಳೋಣ. ನಮಗೆ ಒಂದು ಸಂಬಂಧ ಸಿಕ್ಕಿತು, ಹೇಗೆ? ಎಚ್ ಭಾಗಿಸು ಮೂವತ್ತು ಸಮ ಆರ್ ಭಾಗಿಸು ಆರ್ ಅಂತ ಒಂದು ಸಂಬಂಧ ಸಿಕ್ಕಿತು. ಇನ್ನೇನು ಕೊಟ್ಟಿದ್ದಾರೆ ಪ್ರಶ್ನೆಯಲ್ಲಿ ನೋಡಿ, ಕತ್ತರಿಸಿ ತೆಗೆದ ಶಂಕುವಿನ ಘನಫಲವು ದತ್ತ ಶಂಕುವಿನ ಘನಫಲದ ಇಪ್ಪತ್ತೇಳನೇ ಒಂದರಷ್ಟಕ್ಕೆ ಸಮನಾಗಿದೆ. ಶಂಕುವಿನ ಘನಫಲ, ಶಂಕುವಿನ ಘನಫಲಕ್ಕೆ ಏನ್ ಸೂತ್ರ ಮಕ್ಕಳೇ? One by three pi r square h ಅಲ್ವಾ? ಈಗ ಕತ್ತರಿಸಿ ತೆಗೆದ ಶಂಕು ಅಂದ್ರೆ ಯಾವುದು? ಈ ಚಿಕ್ಕ ಶಂಕು, ಇದು ಕತ್ತರಿಸಿ ತೆಗೆದ ಶಂಕು. ಇದರ ಘನಫಲ ಪ್ರಶ್ನೆಯ ಪ್ರಕಾರ ಏನಾಗುತ್ತೆ? One by three pi r square h. ಚಿಕ್ಕ ಶಂಕುವಿನ ಘನಫಲ. ಘನಫಲ ಎಂಬುದು ಯಾವುದಕ್ಕೆ ಸಮ? ದತ್ತ ಶಂಕುವಿನ ಘನಫಲದ, ದತ್ತ ಶಂಕು ಅಂದ್ರೆ ಈ ದೊಡ್ಡ ಶಂಕು, ಇದರ ಘನಫಲ. ಈ ದೊಡ್ಡ ಶಂಕುವಿಗೆ ತ್ರಿಜ್ಯ ಕ್ಯಾಪಿಟಲ್ ಆರ್ ಹಾಗೂ ಎತ್ತರ ಕ್ಯಾಪಿಟಲ್ ಹೆಚ್ ಅಥವಾ ಮೂವತ್ತು. ಹಾಗಾಗಿ ಸಮ ದೊಡ್ಡ ಶಂಕುವಿನ ಘನಫಲದ one by three pi r square H ನ ಯಾವುದಕ್ಕೆ ಸಮ? ಇಪ್ಪತ್ತೇಳನೇ ಒಂದರಷ್ಟು. ಇಪ್ಪತ್ತೇಳನೇ ಒಂದರಷ್ಟು ಅಂದ್ರೆ ಏನ್ ಮಾಡಬೇಕು? ಅದರಿಂದ ಗುಣಿಸ್ಬೇಕು. ಸಮ ಇಪ್ಪತ್ತೇಳನೇ ಒಂದು ಗುಣಿಸು ಮೂರನೇ ಒಂದು ಪೈ ಆರ್ ಸ್ಕ್ವೇರ್ ಎಚ್ ಆಯಿತು. ನೋಡಿ, ಇದನ್ನ ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಚಿಕ್ಕ ಶಂಕುವಿನ ಘನಫಲವು ದತ್ತ ಶಂಕುವಿನ ಘನಫಲದ ಇಪ್ಪತ್ತೇಳನೇ ಒಂದರಷ್ಟು, ಅಂದ್ರೆ ಗುಣಿಸು ಇಪ್ಪತ್ತೇಳನೇ ಒಂದು ಮಾಡಿದ್ದೇವೆ. ಈಗ ಪೈಗೆಲ್ಲ ಬೆಲೆ ಹಾಕೋದಕ್ಕಿಂತ ಮುಂಚೆ ಇಲ್ಲಿ ಎರಡೂ ಕಡೆ ಸಾಮಾನ್ಯ ಇರೋದನ್ನ ಕ್ಯಾನ್ಸಲ್ ಮಾಡ್ಕೊಳ್ಳೋಣ, ಲೆಕ್ಕ ಈಸಿ ಆಗುತ್ತೆ. ಒನ್ ಬೈ ತ್ರೀ ಮತ್ತು ಒನ್ ಬೈ ತ್ರೀ ಕ್ಯಾನ್ಸಲ್ ಆಯಿತು, ಪೈ ಮತ್ತು ಪೈ ಕ್ಯಾನ್ಸಲ್ ಆಯಿತು, ಉಳಿದದ್ದೇನು? ಆರ್ ಸ್ಕ್ವೇರ್ ಎಚ್ ಸಮ, ಆ ಕಡೆ ಇದ್ದದ್ದನ್ನು ನಾನು ಈಗ ಸಮಚಿಹ್ನೆ ಈ ಕಡೆ ದಾಟಿಸ್ತೇನೆ, ಆರ್ ಸ್ಕ್ವೇರ್ ಎಚ್. ನೋಡಿ, ಇಲ್ಲಿ ಆರ್ ಸ್ಕ್ವೇರ್ ಎಚ್ ಉಳಿತು, ಸಮಚಿಹ್ನೆ ಆ ಕಡೆ ಕ್ಯಾಪಿಟಲ್ ಆರ್ ಸ್ಕ್ವೇರ್ ಎಚ್ ಇದೆ, ಅದನ್ನ ಸಮಚಿಹ್ನೆ ಈ ಕಡೆ ತಗೊಂಡು ಬರೋಣ, ಭಾಗಿಸು ಆಯಿತು, ಸಮ ಒಂದು ಭಾಗಿಸು ಇಪ್ಪತ್ತೇಳು ಅಂತ ಆಯ್ತು. ಈಗ ಇದನ್ನೇ ಸ್ವಲ್ಪ ಬೇರೆ ರೀತಿ ಬರದೆ ನೋಡಿ, ಆರ್ ಭಾಗಿಸು R whole square into H ಭಾಗಿಸು ಎಚ್ ಸಮ ಇಪ್ಪತ್ತೇಳನೇ ಒಂದು ಅಂತ ಆಯ್ತು. ಈಗ ಸಮೀಕರಣ ಒಂದರಲ್ಲಿ ಏನಿದೆ ನೋಡಿ, ಆರ್ ಭಾಗಿಸು ಆರ್ ಸಮ ಎಚ್ ಭಾಗಿಸು ಮೂವತ್ತು ಅಂತಿದೆ. ಹಾಗಾಗಿ ಇಲ್ಲಿ ಆರ್ ಬೈ ಆರ್ ಬದಲು ನಾವು ಎಚ್ ಬೈ ತರ್ಟಿ ಅಂತ ಬರೀಬಹುದಲ್ವಾ? ನೋಡಿ, ಅದನ್ನೇ ಬೆಲೆನ ಆದೇಶಿಸಿದ್ದೇನೆ, H by thirty whole square into H by thirty. ಯಾಕೆ ಕ್ಯಾಪಿಟಲ್ ಎಚ್ ಅಂದ್ರೆ ದೊಡ್ಡ ಶಂಕುವಿನ ಎತ್ತರ, ನೋಡಿ ಇಲ್ಲಿ ಬರ್ದಿದ್ದೇನೆ ಓ ಎ ಸಮ ಎಚ್ ಸಮ ಮೂವತ್ತು ಅಂತ, ಆದ್ದರಿಂದ ಎಚ್ ಬದಲು ಮೂವತ್ತು ಅಂತ ಬರ್ದಿದ್ದೇನೆ, ಸಮ ಇಪ್ಪತ್ತೇಳನೇ ಒಂದು. ಹಾಗೇನಾಯ್ತು? ಎಚ್ ಕ್ಯೂಬ್, ನೋಡಿ ಎಚ್ ವರ್ಗ ಇಂಟು ಎಚ್, ಎಚ್ ಕ್ಯೂಬ್ ಸಮ ಮೂವತ್ತರ ಕ್ಯೂಬ್. ಯಾಕೆ ಇಲ್ಲಿ ಛೇದದಲ್ಲಿ ಮೂವತ್ತರ ವರ್ಗ ಇಂಟು ಮೂವತ್ತು, ಮೂವತ್ತರ ಕ್ಯೂಬ್ ಆಗಿತ್ತು, ಭಾಗಿಸು ಮೂವತ್ತರ ಕ್ಯೂಬ್ ಅಂತಿತ್ತು. ಅದನ್ನು ಸಮಚಿಹ್ನೆಯ ಆಚೆ ದಾಟಿಸುವಾಗ ಏನಾಯ್ತದು? ಇಲ್ಲಿ ಛೇದದಲ್ಲಿದ್ದ ಮೂವತ್ತರ ಕ್ಯೂಬ್ ಎನ್ನುವುದು ಸಮಚಿಹ್ನೆ ದಾಟಿದಾಗ ಅಂಶಕ್ಕೆ ಹೋಯಿತು. ಭಾಗಿಸು ಮೂರರ ಕ್ಯೂಬ್ ಅಂತ ಬರದೆ. ಇಲ್ಲಿ ಇಪ್ಪತ್ತೇಳು ಅಂತಿತ್ತಲ್ವ ಛೇದ, ಇದನ್ನ ಮೂರರ ಕ್ಯೂಬ್ ಅಂತ ಬರದೆ. ಯಾಕೆ? ಎಲ್ಲವನ್ನು ಕೂಡ ಘಾತ ಮೂರರಲ್ಲಿ ಬರ್ಕೊಂಡಿದ್ದೇವೆ, ಲೆಕ್ಕ ಸುಲಭ ಆಗುತ್ತೆ. ಆದ್ದರಿಂದ ಏನಾಯಿತು? ಎಚ್ ಕ್ಯೂಬ್ ಸಮ ಮೂವತ್ತು ಭಾಗಿಸು ಮೂರರ ಹೋಲ್ ಕ್ಯೂಬ್. ನೋಡಿ, ಇಲ್ಲಿ ಮೂವತ್ತರ ಕ್ಯೂಬ್ ಭಾಗಿಸು ಮೂರರ ಕ್ಯೂಬ್ ಇತ್ತಲ್ವಾ, ಅದನ್ನು ಒಟ್ಟಿಗೆ ಮೂವತ್ತು ಭಾಗಿಸು ಮೂರರ ಪೂರ್ಣ ಘಾತ ಮೂರು ಅಂತ ಬರೆದಿದ್ದೇನೆ. ಈಗ ಎರಡೂ ಕಡೆ ಆ ಘನವನ್ನ ಬಿಡೋಣ, ಘಾತ ಮೂರನ್ನ ಬಿಟ್ಬಿಡೋಣ. ಎಚ್ ಸಮ ಮೂವತ್ತು ಭಾಗಿಸು ಮೂರು, ಮೂರು ಒಂದ್ಲಿ ಮೂರು, ಮೂರು ಹತ್ಲಿ ಮೂವತ್ತು. ಆದ್ದರಿಂದ ಎಚ್ ಸಮ ಹತ್ತು ಸೆಂಟಿಮೀಟರ್ ಆಯಿತು. ಎಚ್ ಅಂದ್ರೇನು? ಚಿಕ್ಕ ಶಂಕುವಿನ ಎತ್ತರ. ನಮಗೆ ಕೇಳಿದ್ದೇನು? ಇದನ್ನ ಕತ್ತರಿಸಿ ತೆಗೆದಾಗ ಅದರ ಉಳಿದ ಭಾಗದ ಎತ್ತರ ಅಂದ್ರೆ ಎ ಸಿ ಬೇಕಲ್ವಾ? ನೋಡಿ, ಇಲ್ಲಿ ಬರ್ಕೊಂಡಿದ್ದೇವಲ್ವಾ ನಾವು, ಅಲ್ಲಿ ಸ್ಮಾಲ್ ಎಚ್ ಬದಲು ಅದರ ಬೆಲೆ ಹತ್ತು ಸೆಂಟಿಮೀಟರ್ ಅಂತ ಆದೇಶಿಸೋಣ. ಆದ್ದರಿಂದ ಶಂಕುವಿನ ಉಳಿದ ಭಾಗದ ಎತ್ತರ ಸಮ ಮೂವತ್ತು ಮೈನಸ್ ಎಚ್ ಸಮ ಮೂವತ್ತು ಮೈನಸ್ ಎಚ್ ಅಂದ್ರೆ ಹತ್ತು ಅಂತ ಸಿಕ್ಕಿದೆಯಲ್ವಾ, ಸಮ ಇಪ್ಪತ್ತು ಸೆಂಟಿಮೀಟರ್. ನೋಡಿ, ಈ ರೀತಿ ನಾವು ಈ ಲೆಕ್ಕವನ್ನ ಮಾಡಬೇಕಾಗುತ್ತೆ. ಮೊದಲ ಬಾರಿಗೆ ನೋಡುವಾಗ ಲೆಕ್ಕ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ಬೋದು ನಿಮಗೆ, ಆದರೆ ಇಂಥದ್ದೇ ಬೇರೆ ಬೇರೆ ಮೂರ್ನಾಲ್ಕು ಲೆಕ್ಕಗಳನ್ನು ನೀವು ಸಾಲ್ವ್ ಮಾಡಿದರೆ ಖಂಡಿತವಾಗಿ ಈ ಲೆಕ್ಕ ಕಷ್ಟ ಅಂತ ಅನ್ಸೋದಿಲ್ಲ, ಸುಲಭವಾಗಿ ನೀವು ಇದನ್ನ ಮಾಡಲಿಕ್ಕೆ ಆಗುತ್ತೆ. ಆದರೆ ಇದೇ ರೀತಿ ಒಂದು ಮೂರ್ನಾಲ್ಕು ಲೆಕ್ಕಗಳನ್ನ ಪ್ರಾಕ್ಟೀಸ್ ಮಾಡಬೇಕು ಮಕ್ಕಳೇ. ಲೆಕ್ಕ ಇಷ್ಟಕ್ಕೆ ಮುಗುದಿಲ್ಲ. ಇನ್ನೇನು ಹೇಳಿದ್ದಾರೆ? ದತ್ತ ಶಂಕುವಿನ ಶೃಂಗಕೋನವು ಅರವತ್ತು ಡಿಗ್ರಿ ಆದಾಗ ಶಂಕುವಿನ ಭಿನ್ನಕದ ಘನಫಲವನ್ನು ಕಂಡುಹಿಡಿಯಿರಿ. ಹೇಗದು ನೋಡೋಣ. ಪುನಃ ಆ ಚಿತ್ರವನ್ನ ಬಿಡಿಸ್ಕೊಂಡಿದ್ದೇನೆ. ಅದರ ಎತ್ತರ ಮೂವತ್ತು ಸೆಂಟಿಮೀಟರ್ ಗೊತ್ತೇ ಇದೆ. ಚಿಕ್ಕ ಶಂಕುವಿನ ಎತ್ತರ ಹೆಚ್ಚಂತಿತ್ತು, ಅದರ ಬೆಲೆ ಕಂಡುಹಿಡಿದಿದ್ದೇವೆ ನಾವು ಹತ್ತು ಸೆಂಟಿಮೀಟರ್ ಅಂತ. ಓ ಸಿ ಅಂದ್ರೆ ಹತ್ತು ಸೆಂಟಿಮೀಟರ್ ಆಯಿತು. ಸಿ ಡಿ ಚಿಕ್ಕ ಶಂಕುವಿನ ತ್ರಿಜ್ಯ small R, A B capital R ಆಯಿತು. ಈಗ ನಮ್ಗೇನು ಕೊಟ್ಟಿದ್ದಾರೆ? ಶೃಂಗಕೋನ, ಕೋನ ಜಿ ಓ ಡಿ ಅಂತಾರು ತಗೋಬಹುದು ಅಥವಾ ಕೋನ ಎಚ್ ಓ ಬಿ ಅಂತಾರ ತಗೋಬಹುದು. ಆ ಕೋನದ ಅಳತೆ ಎಷ್ಟು? ಅರವತ್ತು ಡಿಗ್ರಿ.
ಇಲ್ಲಿ ಈ ಪೂರ್ಣ ಕೋನ ಅರವತ್ತಾದ್ರೆ ಮಕ್ಕಳೇ ಕೋನ ಸಿ ಒ ಡಿ ಎಷ್ಟಾಗುತ್ತೆ? ಕರೆಕ್ಟ್, ಅದರ ಅರ್ಧದಷ್ಟಾಗುತ್ತೆ. ಕೋನ ಸಿ ಒ ಡಿ ಸಮ ಮೂವತ್ತು ಡಿಗ್ರಿ ಆಗುತ್ತೆ. ನೋಡಿ ಇಲ್ಲಿ ಮೂವತ್ತು ಡಿಗ್ರಿ ಅಂತ ಬರೆದಿದ್ದೇನೆ. ಕೋನ ಸಿ ಒ ಡಿ ಎಷ್ಟಾಯಿತು? ಮೂವತ್ತು ಡಿಗ್ರಿ ಆಯಿತು. ನಮಗೆ ಶಂಕುವಿನ ಭಿನ್ನಕದ ಘನಫಲ ಕೇಳಿದ್ದಾರೆ. ಘನಫಲಕ್ಕೆ ಸೂತ್ರ ಏನು? One by three pi h into R one square plus R two square plus R one into R two. ಇಲ್ಲಿ ಆರ್ ಒನ್ ಆರ್ ಟು ಬದಲಿಗೆ ನಾನು ಸ್ಮಾಲ್ ಆರ್ ಕ್ಯಾಪಿಟಲ್ ಆರ್ ಅಂತ ತಗೊಂಡಿದ್ದೇನಷ್ಟೇ. ಹಾಗಾದರೆ ಘನಫಲ ಕಂಡುಹಿಡಿಲಿಕ್ಕೆ ನಮ್ಗೇನು ಬೇಕು? ಇದರ ಎರಡು ತ್ರಿಜ್ಯಗಳನ್ನು ನಾವು ಕಂಡುಹಿಡಿಬೇಕು. ಈಗ ಒಮ್ಮೆ ನೋಡಿ, ತ್ರಿಭುಜ ಓ ಸಿ ಡಿ ಅನ್ನು ನೋಡಿ ಅಥವಾ ತ್ರಿಭುಜ ಓ ಎ ಬಿ ಅನ್ನು ನೋಡಿ. ಅವು ಎಂತಹ ತ್ರಿಭುಜಗಳು? ಲಂಬಕೋನ ತ್ರಿಭುಜಗಳು. ಆ ಲಂಬಕೋನ ತ್ರಿಭುಜದಲ್ಲಿ ಲಂಬಕೋನವನ್ನ ಬಿಟ್ಟು ಇನ್ನು ಒಂದು ಕೋನ ನಮ್ಗೆ ಗೊತ್ತಿದೆ, ಮೂವತ್ತು ಡಿಗ್ರಿ ಅಂತ ಗೊತ್ತಿದೆ. ಹಾಗೂ ಒಂದು ಬಾಹು ಓ ಎ ಮೂವತ್ತು ಸೆಂಟಿಮೀಟರ್ ಅಂತ ಗೊತ್ತಿದೆ. ಈ ರೀತಿ ಲಂಬಕೋನ ತ್ರಿಭುಜದಲ್ಲಿ ಲಂಬಕೋನವನ್ನ ಬಿಟ್ಟು ಇನ್ನು ಒಂದು ಕೋನ ಹಾಗೂ ಒಂದು ಬಾಹು ಗೊತ್ತಿದ್ರೆ ಉಳಿದೆರಡು ಬಾಹುಗಳನ್ನು ನಾವು ಹೇಗೆ ಕಂಡುಹಿಡಿತೇವೆ ಮಕ್ಕಳೇ? ಕರೆಕ್ಟ್, ತ್ರಿಕೋನಮಿತಿ ತ್ರಿಕೋನಮಿತಿ ಅನುಪಾತಗಳ ಆಧಾರದ ಮೇಲೆ ಕಂಡುಹಿಡಿತೇವೆ. ಲಂಬಕೋನ ತ್ರಿಭುಜದಲ್ಲಿ ಯಾವುದೇ ಎರಡು ಬಾಹು ಕೊಟ್ಟು ಇನ್ನೊಂದು ಬಾಹು ಬೇಕು ಅಂತಂದ್ರೆ ಪೈಥಾಗರಸ್ ಪ್ರಮೇಯ ಬಳಸ್ತೇವೆ. ಒಂದು ಕೋನ ಹಾಗೂ ಒಂದು ಬಾಹು ಗೊತ್ತಿದ್ರೆ ಇನ್ನು ಉಳಿದ ಬಾಹುಗಳನ್ನ ಕಂಡುಹಿಡಿಲಿಕ್ಕೆ ತ್ರಿಕೋನಮಿತಿ ಅನುಪಾತಗಳನ್ನ ಬಳಸ್ತೇವೆ. ಹಾಗಾಗಿ ಈಗ ತ್ರಿಭುಜ ಎ ಒ ಬಿ ಯಲ್ಲಿ ನೋಡಿ, ಕೋನ ಎ ಒ ಬಿ ಮೂವತ್ತು ಡಿಗ್ರಿ ಅಂತ ಇದೆಯಲ್ವಾ? ನಮಗೀಗ ಈ ತ್ರಿಜ್ಯ ಬೇಕು, ಇದಕ್ಕೆ ಅಭಿಮುಖವಾಗಿದೆ. ಎ ಬಿ ಎನ್ನುವುದು ಅಭಿಮುಖ ಬಾಹು ಆಯಿತು, ಓ ಎ ಎನ್ನುವುದು ಪಾರ್ಶ್ವ ಬಾಹು ಆಯಿತು. ನಮಗೆ ಪಾರ್ಶ್ವ ಬಾಹು ಗೊತ್ತಿದೆ, ಅಭಿಮುಖ ಬಾಹು ಬೇಕು. ಹಾಗಾದ್ರೆ ಯಾವ ಅನುಪಾತ ಬಳಸೋಣ? ಟ್ಯಾನ್ ಥೀಟಾ ಸೂತ್ರ. ನಮಗೆ ಗೊತ್ತಿದೆ ಟ್ಯಾನ್ ಥೀಟಾ ಸಮ ಅಭಿಮುಖ ಬಾಹು ಭಾಗಿಸು ಪಾರ್ಶ್ವಬಾಹು. ಹಾಗಾದ್ರೆ ಟ್ಯಾನ್ ತರ್ಟಿ ಡಿಗ್ರಿ ಸಮ ಏನಾಯಿತು? ಅಭಿಮುಖ ಬಾಹು ಯಾವ್ದಿಲ್ಲಿ? ಎ ಬಿ ಭಾಗಿಸು ಪಾರ್ಶ್ವಬಾಹು ಓ ಎ. ಟ್ಯಾನ್ ತರ್ಟಿ ಡಿಗ್ರಿಯ ಬೆಲೆ ಎಷ್ಟು? One by root three. ಈ ಬೆಲೆಗಳನ್ನೆಲ್ಲ ನೆನಪಿಡ್ಲಿಕ್ಕೆ ನಾನು ಮಕ್ಕಳ ನಿಮಗೆ ಸುಲಭದ ವಿಧಾನ ಹೇಳ್ಕೊಟ್ಟಿದ್ದೇನೆ. ಅದನ್ನ ನೆನಪಿಟ್ಕೊಂಡ್ರೆ ಈ ಬೆಲೆಗಳನ್ನೆಲ್ಲ ಬರೆಯೋದು ಕಷ್ಟ ಆಗೋದಿಲ್ಲ. ಒನ್ ಬೈ ರೂಟ್ ತ್ರೀ ಸಮ ಎ ಬಿ ಅಂದ್ರೆ ಆರ್ ಬೈ ಓ ಎ ಅಂದ್ರೆ ಮೂವತ್ತು. ನಮಗೆ ಆರ್ ಬೇಕು, ಆರ್ ಸಮ ಏನಾಯ್ತು? ಈ ಭಾಗಿಸು ಮೂವತ್ತು, ಛೇದದಲ್ಲಿದ್ದ ಮೂವತ್ತನ್ನ ಸಮಚಿಹ್ನೆ ದಾಟಿಸಿದ್ರೆ ಅಂಶಕ್ಕೆ ಹೋಗುತ್ತೆ. ಮೂವತ್ತು ಬೈ ವರ್ಗಮೂಲ ಮೂರು ಸೆಂಟಿಮೀಟರ್.
ಇದೇ ರೀತಿ ನಾವು ಇನ್ನೊಂದು ತ್ರಿಜ್ಯ ಸ್ಮಾಲ್ ಆರ್ ಅನ್ನು ಕೂಡ ಕಂಡುಹಿಡಿಯೋಣ ತ್ರಿಭುಜ ಸಿ ಒ ಡಿಯಲ್ಲಿ. ಇದೇ ರೀತಿ ಮಕ್ಕಳೇ, ಟ್ಯಾನ್ ಥರ್ಟಿ ಡಿಗ್ರಿ ಸಮ ಅಭಿಮುಖ ಬಾಹು ಸಿ ಡಿ ಪಾರ್ಶ್ವಬಾಹು ಒ ಸಿ ಅಂದ್ರೆ ಒನ್ ಬೈ ರೂಟ್ ತ್ರೀ ಸಮ ಸಿ ಡಿ ಅಂದ್ರೆ ಸ್ಮಾಲ್ ಆರ್, ಒ ಸಿ ಅಂದ್ರೆ ಹತ್ತು ಸೆಂಟಿಮೀಟರ್ ಅಂತ ಆಲ್ರೆಡಿ ಕಂಡುಹಿಡಿದಿದ್ದೇವೆ ನಾವು. ಆದ್ದರಿಂದ ಆರ್ ಸಮ ಏನಾಯ್ತು? ಹತ್ತು ಭಾಗಿಸು ವರ್ಗಮೂಲ ಮೂರು ಸೆಂಟಿಮೀಟರ್ ಅಂತಾಯ್ತು. ಈಗ ನಮ್ಗೆ ಎರಡು ತ್ರಿಜ್ಯಗಳು ಗೊತ್ತಾಯ್ತು. ಎತ್ತರ ಸಿ ಎ ಅಂತೂ ಈಗಾಗಲೇ ಕಂಡುಹಿಡಿದಿದ್ದೇವೆ ಇಪ್ಪತ್ತು ಸೆಂಟಿಮೀಟರ್ ಅಂತ. ಈಗ ನಾವು ಡೈರೆಕ್ಟ್ ಆಗಿ ಸೂತ್ರ ಹಾಕಿ ಲೆಕ್ಕ ಮಾಡಬಹುದು. ಆದ್ದರಿಂದ ಭಿನ್ನಕದ ಘನಫಲ ಸಮ one by three pi h into r square plus r square plus r into r. R one R two ಬದಲಿಗೆ ಕ್ಯಾಪಿಟಲ್ ಆರ್ ಮತ್ತು ಸ್ಮಾಲ್ ಆರ್ ಅಂತ ತಗೊಂಡಿದ್ದೇನೆ ಅಷ್ಟೇ ಮಕ್ಕಳೇ. ಒನ್ ಬೈ ತ್ರೀ ಇಂಟು pi ಅಂದ್ರೆ ಏಳನೇ ಇಪ್ಪತ್ತೆರಡು, ಎಚ್ ಅಂದ್ರೆ ಯಾವುದಿಲ್ಲಿ ಭಿನ್ನಕದ ಎತ್ತರ ಅಂದ್ರೆ ಯಾವುದು? ಸಿ ಎ ಈಗಾಗಲೇ ಕಂಡುಹಿಡಿದಿದ್ದೇವಲ್ವಾ ನೋಡಿ, ಫುಲ್ ಮೂವತ್ತಿದೆ ಓ ಎ, ಓ ಸಿ ಹತ್ತಿದೆ, ಹಾಗಾದ್ರೆ ಸಿ ಎ ಇಪ್ಪತ್ತಾಯಿತು. ಇಪ್ಪತ್ತು ಇಂಟು ತ್ರಿಜ್ಯಗಳನ್ನ ಈಗಾಗಲೇ ಕಂಡುಹಿಡಿದಿದ್ದೇವಲ್ಲ, ಆ ಬೆಲೆಗಳನ್ನ ಹಾಕೋಣ. Thirty by root three whole square plus ten by root three whole square plus r into r, thirty by root three into ten by root three ಸಮ one by three into twenty two by seven into twenty into ಇಲ್ಲೇನಾಯ್ತು ನೋಡಿ ಮಕ್ಕಳೇ, ಮೂವತ್ತರ ವರ್ಗ ಗಡಿಬಿಡಿಯಲ್ಲಿ ಅರವತ್ತು ಅಂತ ಮಾಡಬೇಡಿ. ಮೂವತ್ತರ ವರ್ಗ ಅಂದ್ರೆ ಮೂವತ್ತನ್ನ ಎರಡು ಸಾರಿ ಬರ್ಕೊಂಡು ಗುಣಿಸ್ಬೇಕು. ಮೂವತ್ತು ಗುಣಿಸು ಮೂವತ್ತು ಅಂದ್ರೆ ಒಂಬೈನೂರ ಆಯ್ತು. ಛೇದದಲ್ಲಿ ವರ್ಗಮೂಲ ಮೂರರ ವರ್ಗ, ವರ್ಗಮೂಲ ಮೂರು ಗುಣಿಸು ವರ್ಗಮೂಲ ಮೂರು ಅಂದ್ರೆ ಎಷ್ಟು? ಮೂರು. ಹಾಗಾದ್ರೆ ಏನಾಯ್ತು ಅದ್ರ ಉತ್ತರ? ಒಂಬೈನೂರು ಭಾಗಿಸು ಮೂರು ಪ್ಲಸ್ ಅದೇ ರೀತಿ ಹತ್ತರ ವರ್ಗ ನೂರು, ವರ್ಗಮೂಲ ಮೂರರ ವರ್ಗ ಮೂರು, ಏನಾಯ್ತು? ನೂರು ಭಾಗಿಸು ಮೂರು ಪ್ಲಸ್ ಇಲ್ಲಿಗ ಅಂಶವನ್ನ ಅಂಶಕ್ಕೆ ಗುಣಿಸೋಣ. ಮೂವತ್ತು ಗುಣಿಸು ಹತ್ತು ಮುನ್ನೂರು, ಛೇದದಲ್ಲಿ ವರ್ಗಮೂಲ ಮೂರು ಗುಣಿಸು ವರ್ಗಮೂಲ ಮೂರು ಮೂರು ಆಗುತ್ತೆ. ಹಾಗಾಗಿ ಮುನ್ನೂರು ಭಾಗಿಸು ಮೂರು ಸಮ ಮೂರನೇ ಒಂದು ಗುಣಿಸು ಏಳನೇ ಇಪ್ಪತ್ತೆರಡು ಗುಣಿಸು ಇಪ್ಪತ್ತು. ಇಲ್ಲಿ ಈಗ ಎಲ್ಲವನ್ನ ಕೂಡಿಸ್ಬಿಡೋಣ. ಗುಣಿಸು, ಇಲ್ಲಿ ಛೇದ ಎಲ್ಲ ಕಡೆ ಒಂದೇ ರೀತಿ ಇದೆ, ಮೂರು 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 ಅಂತಿದೆ. ಛೇದ ಸಮನಾಗಿರುವಾಗ ಭಿನ್ನರಾಶಿ ಕೂಡಿಸೋದು ಸುಲಭ, ಅಂಶವನ್ನ ಕೂಡಿಸಿದ್ರೆ ಆಯ್ತು. ಒಂಬೈನೂರು ಪ್ಲಸ್ ನೂರು ಸಾವಿರ, ಸಾವಿರ ಪ್ಲಸ್ ಮುನ್ನೂರು ಸಾವಿರದ ಮುನ್ನೂರು ಭಾಗಿಸು ಮೂರು. ಹಾಗಾದ್ರೆ ಏನಾಯ್ತು? ಸಾವಿರದ ಮುನ್ನೂರು ಭಾಗಿಸು ಮೂರು ಆಯ್ತು.
ಸಮ. ಈಗ ಎಲ್ಲಾದರೂ ಕ್ಯಾನ್ಸಲ್ ಆಗ್ತದ ಮಕ್ಕಳೇ? ಯಾವುದು ಕ್ಯಾನ್ಸಲ್ ಆಗೋದಿಲ್ಲ. ಆಗ ನಾನೀಗ ಇಪ್ಪತ್ತೆರಡು ಗುಣಿಸು ಇಪ್ಪತ್ತು ಮಾಡ್ಕೋತೇನೆ. ಇಪ್ಪತ್ತೆರಡು ಎರಡ್ಲಿ ನಲ್ವತ್ನಾಲ್ಕು, ನಾನೂರ ನಲ್ವತ್ತಾಯಿತು. ಛೇದದಲ್ಲಿ ಮೂರು ಏಳ್ಲಿ ಇಪ್ಪತ್ತೊಂದು, ಇಪ್ಪತ್ತೊಂದು ಮೂರ್ಲಿ ಅರವತ್ತ್ಮೂರು, ಅಥವಾ ಮೂರು ಮೂರ್ಲಿ ಒಂಬತ್ತು, ಒಂಬತ್ತೇಳ್ಲಿ ಅರವತ್ತ್ಮೂರು ಆಯಿತು. ಹಾಗಾದರೆ ನಾನೂರ ನಲ್ವತ್ತು ಭಾಗಿಸು ಅರವತ್ತ್ಮೂರು, ಇನ್ನು ಉಳಿದದ್ದೇನು? ಗುಣಿಸು ಸಾವಿರದ ಮುನ್ನೂರು. ಈಗ ನಾನೂರ ನಲವತ್ತಕ್ಕೆ ಸಾವಿರದ ಮುನ್ನೂರರಿಂದ ಗುಣಿಸಿ ಅರವತ್ತ್ಮೂರರಿಂದ ಭಾಗಿಸಿದರೆ ನಿಮ್ಗೇನು ಉತ್ತರ ಸಿಗುತ್ತೆ? ಒಂಬತ್ತು ಸಾವಿರದ ಎಪ್ಪತ್ತೊಂಬತ್ತು ಪಾಯಿಂಟ್ ಮೂರು ಆರು ಅಂತ ಸಿಗುತ್ತೆ. ಘನಫಲದ ಮೂಲಮಾನ ಘನ ಸೆಂಟಿಮೀಟರ್ ಅಥವಾ ಸೆಂಟಿಮೀಟರ್ ಕ್ಯೂಬ್. ಆದ್ದರಿಂದ ದತ್ತ ಲೆಕ್ಕದಲ್ಲಿ ಅಥವಾ ಕೊಟ್ಟಂತಹ ಪ್ರಶ್ನೆಯಲ್ಲಿ ಆ ಶಂಕುವಿನ ಭಿನ್ನಕದ ಘನಫಲ ಎಷ್ಟಾಗುತ್ತೆ? ಒಂಬತ್ತು ಸಾವಿರದ ಎಪ್ಪತ್ತೊಂಬತ್ತು ಪಾಯಿಂಟ್ ಮೂರು ಆರು ಸೆಂಟಿಮೀಟರ್ ಕ್ಯೂಬ್ ಆಗುತ್ತೆ. ಅರ್ಥ ಆಯ್ತಲ್ಲ ಮಕ್ಕಳೇ? ನೀವು ತುಂಬ ಕೂಲಾಗಿ ಲೆಕ್ಕ ಮಾಡಬೇಕು. ಲೆಕ್ಕ ಮಾಡುವಾಗ ಗಡಿಬಿಡಿ ಮಾಡಿಕೊಂಡು ಎಲ್ಲಿಯಾದರೂ ಒಂದು ಡಿಜಿಟ್ ತಪ್ಪಾದರೆ ಇಡೀ ಲೆಕ್ಕವೇ ತಪ್ಪಾಗಿ ಹೋಗುತ್ತೆ. ಆದ್ದರಿಂದ ನೀವು ಲೆಕ್ಕ ಮಾಡುವಾಗ ಸ್ವಲ್ಪ ಕೂಲಾಗಿ, ಸ್ವಲ್ಪ ಕರೆಕ್ಟಾಗಿ ಯೋಚನೆ ಮಾಡಿಕೊಂಡು ತಪ್ಪಾಗದಂತೆ ಲೆಕ್ಕ ಮಾಡ್ಕೊಂಡು ಹೋಗಿ. ಲೆಕ್ಕ ತಪ್ಪಾದ ನಂತರ ಅದು ಎಲ್ಲಿ ತಪ್ಪಾಗಿದೆ ಅಂತ ಹುಡ್ಕೋದಕ್ಕಿಂತ ಮಾಡೋವಾಗಲೇ ತಪ್ಪಿಲ್ಲದಂತೆ ಲೆಕ್ಕ ಮಾಡ್ಕೊಂಡು ಹೋಗೋದು ತುಂಬಾನೇ ಮುಖ್ಯ ಮಕ್ಕಳೇ. ಅರ್ಥ ಆಯ್ತಲ್ವಾ? ನಾವು ಇನ್ನಷ್ಟು ಅನ್ವಯ ಪ್ರಶ್ನೆಗಳೊಂದಿಗೆ ನಮ್ಮ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ವಂದನೆಗಳು.